ಕರ್ನಾಟಕದ ತೋಗುಣಸಿಯಲ್ಲಿ ಶ್ರೀ ಚಂದ್ರಶೇಖರರು ಜನಿಸಿದರು.
ಸಾವಂತಮ್ಮ ಸಿದ್ದಯ್ಯನವರ ಮುದ್ದಿನ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಬರ್ರಿ, ಇವತ್ತಿನ ಹೊಂಟಿವಿ ಅಂತಂದ್ರ ಎಲ್ಲಿ ಹೊಂಟಿವಿ ಅಂತ ಹೇಳೋಕಿನ ಮೊದ್ಲೇಕ ಇಲ್ಲಿ ನೋಡ್ಕೊಂಡ್ಬಿಡ್ರಿ. ಇದು ಎಲ್ಲಾ ಗೋವಾದಾಗಿರೋರಿಗೆ ಗೊತ್ತ ನೋಡ್ರಿ. ಇದು ಸಿಪ್ಲೈ ಏರಿಯಾ. ಆಲ್ಮೋಸ್ಟ್ ಹೊರಗಿಂದ ಏನ್ ದುಡ್ಯಾಕ್ ಬರ್ತಾರ ನೋಡ್ರಿ, ಬದುಕನ್ ಕಟ್ಕೊಳಕ್ ಬಂದವ್ರೆಲ್ಲಾ ಕೆಲ್ಸ ಮಾಡೋದು ಇಲ್ಲೇ. ಯಾಕಂದ್ರ ಎಲ್ಲಾ ಆಲ್ಮೋಸ್ಟ್ ಕಂಪನಿ ಇರೋದೇ ಇಲ್ಲ, ಇರೋದೇ ಇಲ್ಲೇ. ಬಟ್ ನಾವ್ ಇವತ್ ಹೊಂಟಿದ್ದು ಯಾವ ಕಂಪ್ನಿ ಹುಡ್ಕಾಕೇನ್ ಅಲ್ರಿ. ಬಟ್ ಇಲ್ಲಿ ನಿಮಗ್ ಕಾಣ್ಸಾಕತೈತಿ ಅನ್ಕೋತೀನಿ ನೋಡ್ರಿ. ಹೌದು, ಇದು ಬಂದು ದೊಡ್ಡ ದೇವಸ್ಥಾನ ಐತಿ, ಮಹಾಲಸ ನಾರಾಯಣ್ ಟೆಂಪಲ್ ಅಂತೇಳಿ. ಈ ಲಾಗ್ನ ಆಲ್ಮೋಸ್ಟ್ ನೀವು ಲೈವ್ ಒಳಗ್ ನೋಡಿರಿ, ಎಷ್ಟ್ ಜನ ನೋಡಿರಿ ಗೊತ್ತಿಲ್ಲ, ಬಟ್ ನೋಡಿದ್ರೆ ಗೊತ್ತಿರುತ್ತ. ನೋಡ್ಲಾರ್ದಾಗೆ ಈ ಲಾಗ್ನ ಹಾಕಾಕತ್ತೀನಿ ನೋಡ್ರಿ. ನನ್ ಲಾಗು ರೆಗ್ಯುಲರ್ ಆಗಿ ನೋಡೋರಿಗ್ ಗೊತ್ತೇ ಇರುತ್ತೆ, ಯಾಕಂದ್ರ ನಾನ್ ಯಾವ್ದನ್ನು ಅಷ್ಟೇನೈತ್ಲ ಜಲ್ದಿ ಆಗಿ ಹಾಕಾಕತ್ತಿಲ್ಲ. ಎಲ್ ಹೊಂಟಿವಿ ಅಂತ ಹೇಳೋಕಿನ ಮೊದ್ಲೇಕ್ ಇಲ್ಲೇ ನಿಮ್ಗ ಕಾಶಿ ಅಜ್ಜಾರ್ ಕಾಣ್ಸಾಕತ್ತಾರ ನೋಡ್ರಿ. ಹೌದ್, ಇವತ್ತ ಪ್ರತಿ ವರ್ಷ ಗೋವಾದೊಳಗ ಧರ್ಮ ಜಾಗೃತಿ ಅನ್ನೋ ಒಂದು ಪ್ರೋಗ್ರಾಮ್ ನಡೆಸ್ಕೊಡ್ತಾರ ನೋಡ್ರಿ. ಅಲ್ಲಿ ನಡೆಸ್ಕೊಡೋ ಹೊತ್ನ್ಯಾಗ ಕಾಶಿ ಅಜ್ಜಾರ್ ಬರ್ತಾರ. ಅಂದ್ರ ಕಾಶಿಯಿಂದ ಅಜ್ಜಾರ್ ಬರೋದಲ್ದ ಗುಳಗುಡ್ದಾಗಿಂದ ಅಂಬರೀಶ್ವರ ಮಠದ ಅಜ್ಜಾರ್ ಆಗಿರ್ಬೋದು, ಇನ್ನು ನಾಲ್ಕ್ ಜನ ಅಜ್ಜಾರ್ ಎಲ್ಲಾರು ಬರ್ತಾರ. ಬಟ್ ನಮಗೇನ್ ಹೆಮ್ಮೆ ಅಂದ್ರ ಕಾಶಿಗ್ ಹೋಗಿ ನಾವ್ ಏನೈತ್ಲ ದರ್ಶನ ಮಾಡೋದು ಆಗಂಗಿಲ್ಲ. ಬಟ್ ದೇವ್ರ ಏನೈತ್ಲ ಅವ್ರನ್ನ ಆ ರೂಪದೊಳಗ ಇಲ್ಲೇ ಕಳ್ಸ್ಯಾನ ಅಂತ ಹೇಳ್ಬೋದು. ಪ್ರತಿ ವರ್ಷ ಅವರು ಬಂದಾಗ ಅವ್ರ ಆಶೀರ್ವಾದ ನಮಗ್ ಸಿಗುತ್ತ ಅನ್ನೋದು ಒಂದೇ ಖುಷಿ ಇರುತ್ ನೋಡ್ರಿ. ಈ ವರ್ಷದ ಪ್ರೋಗ್ರಾಮ್ ಏನೈತಲ್ಲ ಇಲ್ಲಿ ಮಾಲಸ ಟೆಂಪಲ್ ಅಂತ ಕರಿತಾರ ನೋಡ್ರಿ. ಇಲ್ಲಿ ಇಟ್ಕೊಂಡಾರ. ಯಾಕೆ ಇಲ್ಲಿ ಇಟ್ಕೊಂಡಾರ ಅಂದ್ರ ಇಲ್ಲಿ ದೊಡ್ಡದಾಗೈತಿ ಹಾಲ್ ಅಂತೇಳಿ. ಇದೆಲ್ಲ ಏನ್ ನೋಡಾಕತ್ತೀರಿ ನೀವ್? ಇದನ್ನ ನೋಡಿ ಏನು ಮಾಕುಟ ಅನ್ಕೊಂಡ್ರೇನ್ರಿ? ಇಲ್ರಿ, ಇದು ಮಾಕುಟ ಶಿವಮಂದಿರ ಏನ್ ಇರ್ತಾವ ನೋಡ್ರಿ, ಅಲ್ಲಿ ನಮಗ್ ಸಿಗುವ ಹೊತ್ನ್ಯಾಗ ನಮಗ್ ನೋಡಿದಾಗ ಅದ ಫೀಲ್ ಆತ. ಬರ್ರಿ, ಮೊದಲ ಮ್ಯಾಲ ಹೊಕ್ಕೊಂಡ್ ಬರಾತಿದ್ವಿ. ಇಲ್ಲಿ ನೋಡ್ರಿ ದೊಡ್ಡದಾಗಿ ರಂಗೋಲಿ ಹಾಕಿದ್ರಿ. ಯಾರ್ಯಾರೆಲ್ಲ ರಂಗೋಲಿ ಹಾಕ್ತಿರಿ ಅವ್ರಂದ್ರ ಈ ರಂಗೋಲಿಗೆ ಫಿದಾ ಆಗೋದು ಗ್ಯಾರಂಟಿ. ಯಾಕಂದ್ರ ನನಗ ಆ ರಂಗೋಲಿ ನೋಡಿ ಬಾಳ ಇಷ್ಟ ಆಯ್ತು. ನಮ್ಮ ಮನೆಯವ್ರ್ ನೋಡ್ರಿ ಅಲ್ಲಿಂದ ಮ್ಯಾಗ್ ಬಂದು ಏನೈತ್ಲ ಅಜ್ಜಾರನ್ನ ಅವ್ರ ಹೃದಯದ ಕಡೆ ಇಟ್ಕೊಳಕತ್ತಾರ. ಬಂದ ತಕ್ಷಣ ದೊಡ್ಡದಾಗಿ ಬತ್ತಿ ಇಟ್ಟಿದ್ರು. ನಮ್ಮೂರಾಗ ಯಾವ ಮಠಕ್ ಹೋಗ್ಬೇಕಾದ್ರುನು ಕಾಲ್ ತಕೊಂಡು ಒಳಗ್ ಹೋದ ತಕ್ಷಣ ಇದೇ ದೊಡ್ಡದಾಗಿ ಬತ್ತಿನ ಇರತ್ ನೋಡ್ರಿ. ಹಂಗಾಗಿ ಇಲ್ಲಿನೂ ಇಟ್ಟಿದ್ರಲ್ಲ, ಜಸ್ಟ್ ಈ ಬತ್ತಿ ಹಚ್ಕೊಂಡು ಈಗ ಏನಿದ್ರು ಒಳಗ್ ಹೋಗೊಂಡ್ ಬರ್ರಿ. ಮತ್ತೆ ಈ ಸರಿ ಇಲ್ಲಿ ಯಾಕೆ ಇಟ್ಟಾರ ಅಂತಂದ್ರ ಹಂಗೆ ಪ್ರತಿ ವರ್ಷಕ್ ವರ್ಷ ಜನಸಂಖ್ಯೆ ಏನೈತ್ಲ ಜಾಸ್ತಿ ಆಗತ್ ನೋಡ್ರಿ. ಹಂಗಾಗಿ ದೊಡ್ಡದು ಜಾಸ್ತಿ ಜನ ಬರೋದ್ಲಿಂತ್ರ ಇಲ್ಲಿ ದೊಡ್ಡದಾಗೈತಿ ಅಂತ ಹೇಳಿ ಇಲ್ಲಿ ಇಟ್ಕೊಂಡಿದ್ರು. ನಾವು ಒಂದ್ ಸ್ವಲ್ಪ ಜಲ್ದಿನ ಬರೋಣಂತ ಬಂದ್ವಿ. ಮತ್ತ ಇಲ್ಲಿ ಬಸ್ಸಿನ ವ್ಯವಸ್ಥೆನೂ ಇರುತ್ ನೋಡ್ರಿ. ಎಲ್ಲಾ ಕಡೆ ಬಸ್ ಮಾಡಿರ್ತಾರ, ಬರೋರಿಗೆ ಅನುಕೂಲ ಇರುತ್ತ. ಮತ್ ಹೋಗಿ ವಾಪಸ್ ಬಿಟ್ಟು ಬರ್ತಾರ. ಅಂದ್ರ ಪ್ರೋಗ್ರಾಮ್ ಮುಗಿದ್ಮೇಲೆ ಯಾರ ಹತ್ರ ಗಾಡಿ ಇಲ್ಲ, ಅನುಕೂಲ ಇಲ್ಲ ಅಂದ್ರ ಆರಾಮಾಗಿ ಬಂದು ಪ್ರೋಗ್ರಾಮ್ ಮುಗಿಸ್ಕೊಂಡ್ ಹೋಗ್ಬೋದು. ಜಸ್ಟ್ ಅದ್ ಮೇಲಿತ್ ನೋಡ್ರಿ ಹಾಲ್, ಅಲ್ಲಿಂದ ನಿಮ್ಗ್ ದೇವಸ್ಥಾನ ತೋರ್ಸಾತೀನಿ. ಇದಂತೂ ಸಿಕ್ಕಾಪಟ್ಟೆ ದೊಡ್ಡದೈತಿ. ಆದ್ರ ನನಗ one of the most favourite ಅಂತಾನೆ ಹೇಳ್ಬೋದು. ಯಾವಾಗಾದ್ರೂ ನಾನು ಇಲ್ಲಿ ಬಂದಾಗ ಬಾಳ ಸಮಾಧಾನ ಶಾಂತಿ ಸಿಗುತ್ತ. ಬರೀ ಈಗ ಹಾಲ್ನ್ಯಾಗ ಕರ್ಕೊಂಡ್ ಬರಾತೀನಿ ನಿಮ್ಗ ನೋಡ್ರಿ ಇಲ್ಲಿ.
ಇಲ್ಲೇ ನಿಮ್ಗ್ ಕಾಣ್ಸಾತೈತಿಲ್ರಿ, ಇನ್ನ ಐತ್ಲಾ ಅಜ್ಜಾರ್ ಬಂದಿಲ್ಲ. ಜಸ್ಟ್ ಬರೋಕಿನ ಮೊದ್ಲೇಕ್ ಏನೈತಲ್ಲ ಬಂದ್ವಿ. ನಾವೇನೈತ್ ನೋಡ್ರಿ, ಈಗ ಯಾರ್ಯಾರೆಲ್ಲಾ ಯೂಟ್ಯೂಬ್ ಮಾಡ್ತೀರ ಅವ್ರಿಗೆ ಗೊತ್ತಿರುತ್ತ. ಯಾಕಂದ್ರ ಅಂದ್ರ ಜಸ್ಟ್ ಆಗಿ ಚಲೋ ತೋರಿಸ್ಬೇಕ್ ನಿಮ್ಗ ಅನ್ನೋ ಉದ್ದೇಶಕ್ ಮುಂದ್ ಹೋಗಿ ಮುಂದ್ ಹೋಗಿ ತೋರಿಸ್ತಿರ್ತೀವಿ ನಾವ್ ಎಲ್ಲಾನು. ವಿಡಿಯೋಸ್ ಅಂದ್ರೆ ಏನೋ ಪ್ರೋಗ್ರಾಮ್ ಇದ್ರುನು ನಮಗ ಅಷ್ಟ್ ಅಲೋಡ್ ಇಲ್ಲ. ಅಲ್ಲಿ ನಿಮ್ಗ್ ವೈಟ್ ಚೇರ್ ಕಾಣಿಸ್ತಾವ, ಅಲ್ಲಿ ಅದೊಂದ್ ರೀತಿ ರಿಸರ್ವ್ ಆಗಿರ್ತಾವಲ್ಲ ಆ ತರ ಚೇರ್ ಇತ್ತು. ಸೊ ಹಂಗಾಗಿ ನಾವ್ ಇಲ್ಲೇ ಕುತ್ಕೊಂಡಿವಿ. ಯಾರ್ಯಾರೆಲ್ಲ ಯೂಟ್ಯೂಬ್ ಮಾಡ್ತಿರೋ ಅವ್ರ ಎಲ್ಲರಿಗೂ ಆಸೆ ಅದ ಒಂದೇ ಇರುತ್ತೆ, ಹೌದಿಲ್ರಿ? ಯಾಕಂದ್ರ ಮುಂದ್ ಹೋಗಿ ಸ್ಟೇಜ್ ಕಡೆ ನಿಂತ್ ತೋರ್ಸಿದ್ವಿ ಅಂದ್ರ ನಿಮ್ಗೂ ನೋಡೋರ್ಗೆ ಒಂಚೂರು ಅನುಕೂಲ ಆಗತ್ತಂತ. ಬಟ್ ಈ ಸಲ ಸ್ವಲ್ಪ ದೂರ ಇತ್ತು ನೋಡ್ರಿ, ಅಲ್ಲಿ ಕ್ಯಾಮ್ರಾನ ಇಷ್ಟು ದೂರ ಇಟ್ಟಾರ. ಇನ್ ನಾವ್ ಮೊಬೈಲ್ ಹಿಡ್ಕೊಂಡು ಹೋದ್ರ ನಮ್ಮನ್ನ ಎಲ್ ಬಿಡ್ಬೇಕ್ ಹೇಳ್ರಿ ಅವ್ರು. ಬ್ಯಾಡ ಅಂತ ಇಲ್ಲಿಂದ ಜಸ್ಟ್ ನೋಡಿದ್ರಾತಂತೆ ಅನ್ಕೊಂಡಿವಿ. ಅಲ್ಲಿ ಇನ್ನೂ ಸ್ವಲ್ಪ ಭಾಷಣ ಅದು ಇದು ಇತ್ತು ನೋಡ್ರಿ, ಹಂಗಾಗಿ ನೋಡಾಕತ್ತಾರ. ಇನ್ನು ಏನೈತ್ಲ ಅಜ್ಜಾರ್ ಬಂದಿದ್ದಿಲ್ರಿ, ನಾವ ಬಂದ್ ಜಲ್ದಿನ ಕುಂತಿದ್ದೀವಿ. ಪ್ರತಿ ವರ್ಷ ಬಂದಾಗ ಇದೊಂದ್ ಪ್ರೋಗ್ರಾಮ್ ಐತ್ಲ ಬೆಸ್ಟ್ ಅನ್ಸುತ್ತೆ. ಯಾಕಂದ್ರ ಇದು ಬಂದು ಹೊರಗಿನ ರಾಜ್ಯ ನೋಡ್ರಿ, ಗೋವಾ ಅಂದ್ರ ನಮ್ ಭಾಷೆ ಅದೆಲ್ಲೋ ಒಂದ್ ಕಡೆ ಮಿಸ್ ಮಾಡ್ಕೊಂಡಿರ್ತೀವಿ. ಹಂಗಂತ ಬ್ಯಾರೆ ಭಾಷೆ ಏನ್ ಮಾತಾಡಂಗಿಲ್ರಿ ನಾವ್, ನಮ್ ಮನ್ಯಾಗ ನಮ್ ಭಾಷೆ ಬಿಟ್ಟು ಯಾವ್ದು ಹೋಗಂಗಿಲ್ಲ. ಬಟ್ ಹೊರಗ್ ಹೋದಾಗ ನಮ್ ಊರ್ ತರ ಅನ್ಸಂಗಿಲ್ಲ. ಬಟ್ ಈ ಪ್ರೋಗ್ರಾಮ್ ನಡ್ದಾಗ ಖುಷಿ ಆಗತ್ತ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಜಯಮಂಗಲಂ ಜಯ ಹರ ನಮಃ ಪಾರ್ವತೀಪತಯೇ ಶಿವ ಹರ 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 ಮಹಾದೇವ ಹರ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ, ಶ್ರೀಮದ್ ಜಗದ್ಗುರು ವಿಶ್ವಾರಾಧ್ಯ ಶಿವಾಚಾರ್ಯ ಮಹಾರಾಜ ಕಿ, ಶ್ರೀ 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 1008 ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಮಹಾರಾಜ ಕಿ, ಶ್ರೀ ಕಾಶಿ ವಿಶಾಲಾಕ್ಷಿ ಗಂಗಾನ್ನಪೂರ್ಣೇಶ್ವರಿ ಸಮೇತ ವಿಶ್ವನಾಥ ಭಗವಾನ್ ಕಿ ಜಯ. ಜಯಮಂಗಲಂ ಜಯ ಹರ ನಮಃ ಪಾರ್ವತಿ ಪತಯೇ ಶಿವ ಹರ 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 ಮಹಾದೇವ ಹರ.
ಆಡಬಹುದು ಪಾಡಬಹುದಲ್ಲದೆ ನುಡಿದಂತೆ ನಡೆಯಲು ಬಾರದಲೇ ತಂದೆ ಚನ್ನಮಲ್ಲಿಕಾರ್ಜುನ ದೇವ ನಿಮ್ಮ ಶರಣರು ನುಡಿದಂತೆ ನಡೆಯಬಲ್ಲರು ಎಲೆ ತಂದೆ. ಎಲ್ಲರಿಗೂ ನಮಸ್ಕಾರಗಳನ್ನ ತಿಳಿಸುತ್ತಾ ನಾನು ಮಹಾಲಕ್ಷ್ಮಿ ಶ್ರೀ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನು ಮತ್ತು ಬಸವಾದಿ ಶಿವಶರಣರನ್ನು ಮನದಲ್ಲಿ ಸ್ಮರಿಸುತ್ತಾ ಈ ಧರ್ಮ ಜಾಗೃತಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಶ್ರೀಮದ್ ಕಾಶಿ ಜ್ಞಾನ ಸಿಂಹಾಸನಾಧೀಶ್ವರರು ಶ್ರೀ ಶ್ರೀ 1008 ಜಗದ್ಗುರು ಡಾಕ್ಟರ್ ಚಂದ್ರಶೇಖರ್ ಶಿವಾಚಾರ್ಯ ಭಗವತ್ಪಾದರ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಚಂದ್ರಶೇಖರ್ ಶಿವಾಚಾರ್ಯರು ಶ್ರೀ ಗುರುಶಾಂತೇಶ್ವರ ಸಂಸ್ಥಾನ ಹಿರೇಮಠ ಹುಕ್ಕೇರಿ ಶ್ರೀಗಳ ಅಧ್ಯಕ್ಷತೆಯಲ್ಲಿ ಶ್ರೀ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಶಿವಕುಮಾರ್ ಶಿವಾಚಾರ್ಯರು ಚರಂತಿಮಠ ಕೆರೂರು ಶ್ರೀಗಳ ಸಮ್ಮುಖದಲ್ಲಿ ಶ್ರೀ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ನೀಲಕಂಠ ಶಿವಾಚಾರ್ಯರು ಶ್ರೀ ಅಮರೇಶ್ವರ್ ಮಠ ಗುಳೇಗುಡ್ ಶ್ರೀಗಳ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಜರುಗಲಿದೆ. ಶಿವಪದವನ್ನು ಅರಿತವನಿಗೆ ಗುರುಪದವೇ ಮೊದಲು, ಶಿವನ ಅರಿತವನಿಗೆ ಶರಣ ಸಂಘವೇ ಮೊದಲು. ಈ ಹಾಗೆ ಈ ಕಾರ್ಯಕ್ರಮಕ್ಕೆ ಪ್ರಾರ್ಥನೆ ವೇದ ಘೋಷಗಳೇ ಮೊದಲು ಎನ್ನುವಂತೆ ಮೊದಲಿಗೆ ಪ್ರಾರ್ಥನಾ ಗೀತೆಯನ್ನು ಸ್ಮಿತಾ ಬಾಗಲಿಯವರು ನೆರವೇರಿಸಲಿದ್ದಾರೆ.
ನೋಡಿದ್ರೆಲ್ಲ, ಅಜ್ಜಾರ್ ಬಂದಿದ್ದು ಆಯ್ತು, ದೀಪ ಬೆಳಗಿಸಿದ್ದು ಆಯ್ತು. ಅವ್ರು ಬರುವಾಗ ನೀವು ಡೈರೆಕ್ಟ್ ಆಗಿ ಕೇಳಿ ಅಂತ ಸ್ವಲ್ಪ ಅವಾಜ್ ಹಾಕಿದ್ದೀನಿ ನೋಡ್ರಿ. ಜಸ್ಟ್ ಇಲ್ಲಿಂದ ಏನೈತ್ಲ ನೀವು ದರ್ಶನ ಮಾಡ್ಕೋರಿ, ಮತ್ತ ನಿಮಗೂ ಖುಷಿ ಏನ ಆಶೀರ್ವಾದ ಮಾಡ್ಲಿಕ್ಕೆ ಖುಷಿ ಆಗತ್ತ ನೋಡಿದ್ರ. ಇಲ್ಲಿ ನೋಡ್ರಿ ಎಷ್ಟು ದೊಡ್ಡ ಹಾಲ್ ಫುಲ್ ತುಂಬಿಟ್ಟೈತಿ. ನಾನು ನೀವು ನೋಡಿದ್ರೆಲ್ಲ ಜಸ್ಟ್ ಫಸ್ಟ್ ಏನ್ ಸಾಂಗ್ ಹಾಕಿದ್ ನೋಡ್ರಿ, ಅಲ್ಲಿಂದ ನಿಮ್ಗೆ ಏನ್ ಅರ್ಥ ಆತ ಗೊತ್ತಿಲ್ಲ. ಅದು ಕಾಶಿ ಅಜ್ಜಾರ್ ಊರು ತೋಗುಣಶಿ ಅಂದ್ರ ಅವ್ರ ತಂದೆ ತಾಯಿ ಅವ್ರ ಹುಟ್ಟೂರು ತೋಗುಣಶಿ ನೋಡ್ರಿ. ಆ ಊರು ನಮ್ಮೂರು ಅಂದ್ರ ನಂದ ಗಂಡ ಮನಿ ಊರ್ ಬಂದು ತೋಗುಣಶಿ. ಬಟ್ ಎಲ್ಲಿಂದ ಕಾಶಿ, ಎಲ್ಲಿಂದ ತೋಗುಣಶಿ ಒಂದು ಸಣ್ಣ ಗ್ರಾಮ. ನಮಗಂತ್ರು ಹೆಮ್ಮೆ ಆಗತ್ ನೋಡ್ರಿ, ಇದು ನಮ್ಮೂರ ಅಂತ ಹೇಳ್ಕೊಳಾಕ. ಕಾಶಿ ಜಗದ್ಗುರು ಹಿಂದೂ ಧರ್ಮದ ಅತ್ಯಂತ ಪವಿತ್ರ ಪರಂಪರೆಯ ಮಹಾನ್ ಸ್ತಂಭ ಅಂತ ಹೇಳ್ತೀನಿ ನೋಡ್ರಿ. ಕಾಶಿ ಕ್ಷೇತ್ರದೊಳಗ ಧರ್ಮ, ಜ್ಞಾನ ಮತ್ತು ಮುಕ್ತಿಯ ಮಾರ್ಗ ಬೆಳಗಿಸುವ ಮಹತ್ತರ ಜವಾಬ್ದಾರಿ ಇವ್ರದ್ದು. ವೇದ, ಉಪನಿಷತ್ತು, ಪುರಾಣ, ಧರ್ಮ ಶಾಸ್ತ್ರ ಎಲ್ಲ ಆಗಮಗಳ ಸಂರಕ್ಷಣೆಯೊಂದಿಗೆ ಸತ್ಯ, ಧರ್ಮ, ಕರ್ಮ ಮತ್ತು ಭಕ್ತಿಯ ಮಾರ್ಗವನ್ನ ಜನಸಾಮಾನ್ಯರಿಗೆ ಬೋಧಿಸುತ್ತಿರುವವರು ಶ್ರೀ ಕಾಶಿ ಜಗದ್ಗುರುಗಳು ನೋಡ್ರಿ. ಅವರ ಈ ಉಪದೇಶ ಮಾನವ ಜೀವನಕ್ಕ ಶಾಂತಿ, ಶಿಸ್ತು ಮತ್ತು ಆತ್ಮೋನ್ನತಿಯನ್ನ ತರುತ್ತಂತನ ಹೇಳ್ತೀನಿ. ಈ ವಿಡಿಯೋ ಕಾಶಿ ಜಗದ್ಗುರುಗಳ ಮಹತ್ವ, ಇತಿಹಾಸ ಮತ್ತು ಧಾರ್ಮಿಕದ ಬಗ್ಗೆ ತಿಳಿದುಕೊಳ್ಬೋದು ನೋಡ್ರಿ. ಎಲ್ಲರಿಗೂ ಏನೈತಿಲ್ಲ ಜ್ಞಾನ, ಭಕ್ತಿ ಮತ್ತು ಶಾಂತಿಯ ದಾರಿ ತೋರಿಸುವ ಗುರುಗಳಿಗೆ ನಮ್ಮದೊಂದು ದೊಡ್ಡ ನಮಸ್ಕಾರ ಅಂತ ಹೇಳ್ತಾ, ನೀವ್ ಇವಾಗ ಏನ್ ನೋಡಾಕತ್ತೀರಿ ನೋಡ್ರಿ ಡ್ಯಾನ್ಸ್ ಇಲ್ಲಿ ನೋಡ್ರಿ, ನಿಮಗ್ ಕಾಣಿಸುತ್ತ. ಯವ್ವ, ನಾವರ ಹೆದ್ರ ಬಿಟ್ಟಿದ್ ಹೆಂಗಾರ ಮಾಡ್ತಾರ ಇವ್ರ ಅಂತೇಳಿ ನಮಗರ ಇಲ್ಲೇ ಕೈಕಾಲ್ ತರ್ರ ಅಂದ್ಬಿಟ್ಟಿದ್ದು. ನಿಮಗೂ ನೋಡೋ ಹಂಗ ಅನಸೈತ್ ನೋಡ್ರಿ. ಇಲ್ಲಿಗ ಕೈಯಾಗ ಹಿಡಿದ್ರ ಎಲ್ ದೀಪ ಇದಾಕ್ಕವ ಶಾಂತ ಅಕ್ಕಾವ ಅಂತ ಹೆದರ್ತೀವಿ. ಇವ್ರು ಡ್ಯಾನ್ಸ್ ಮಾಡೋದಲ್ರಿ, ಮತ್ತ್ ತಲಿ ಮ್ಯಾಗ ಇಟ್ಕೊಂಡ್ ಮಾಡಿದ್ರು. ಅದಾದ್ಮೇಲೆ ಇಲ್ಲಿ ಏನ್ ಕಮಿಟಿ ಹಿಂಗೆಲ್ಲಾ ಇರುತ್ ನೋಡ್ರಿ, ಆ ಕಮಿಟಿ ಕಡೆಯಿಂದ ಸನ್ಮಾನ ಏನೋ ಮಾಡಾಕತ್ತಾರ ಅಜ್ಜಾರಿಗೆ. ಜಸ್ಟ್ ಏನೈತ್ಲ ಇಲ್ಲಿಂದ ಏನೈತ್ಲ ದರ್ಶನ ಮಾಡ್ಕೋರಿ. ಮತ್ತ ಈ ವರ್ಷ ಆದರ್ಶ ದಂಪತಿಗಳು ಅಂತ ಕೆಲವ್ರಿಗೆ ಏನೈತಲ್ಲ ಸನ್ಮಾನ ಮಾಡಿ ಒಂದು ಬಹುಮಾನ ಅಂತ ಕೊಟ್ರು, ಬಾಳ ಖುಷಿ ಆಯ್ತು. ಬಟ್ ಆ ಸನ್ಮಾನ ಮಾಡೋ ಕೆಲವೊಂದ್ ದಂಪತಿಗಳೊಳಗ ನಮ್ಮ ಅಪ್ಪ ಅಮ್ಮ ಏನು ಕೂಡ ಇದ್ರು ನೋಡ್ರಿ. ಹೌದು, ಅವ್ವ ಅಪ್ಪಗುನು ಸಹ ಆದರ್ಶ ದಂಪತಿ ಅನ್ನೋ ಒಂದ್ ಸರ್ಟಿಫಿಕೇಟ್ ನ ಕೊಟ್ರು. ಖುಷಿ ಆಯ್ತು. ಪ್ರೋಗ್ರಾಮ್ ಎಲ್ಲ ಮುಗಿಸಿ ಅಲ್ಲಿ ಪುಟ್ಟೂರ್ ಏನೋ ಹೊಂಟಾರ್ ನೋಡ್ರಿ. ಈಗ ಜಸ್ಟ್ ಏನೈತಲ್ಲ ನಾವು ಮನಿ ಕಡೆ ಹೋಗ್ಬೇಕು. ಮತ್ತ ಈ ಲಾಗ್ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ಮತ್ತ ನೆಕ್ಸ್ಟ್ ಇದ್ರ ಲಾಗ್ ಬರುತ್ತ, ಅದ್ರೊಳಗ ಅಜ್ಜಾರ ಪ್ರತಿ ಒಂದು ಪ್ರವಚನ ಮಾಡ್ಯಾರ ನೋಡ್ರಿ. ಅವರ ಮಾತನ್ನ ಏನೈತೆ ಕೇಳೋರ್ ಇಷ್ಟ ಇರೋರು ನೆಕ್ಸ್ಟ್ ವ್ಲಾಗ್ ಬರೋವರೆಗೂ ವೇಟ್ ಮಾಡ್ರಿ. ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಂದಿಗೆ. Thanks for watching.